ಸ್ವಲ್ಪ ಉಪ್ಪು, ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು. ಇದು ನೋಡಿರಿ, ತುಪ್ರಿಕಾಯಿ ಬಜ್ಜಿ ಮಾಡಲು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿವ್ರಿ. ಇದು ಹಸಿ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಇದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಸಕ್ಕರೆ, ಕಾದ ಎಣ್ಣೆ ಸ್ವಲ್ಪ ಹಾಕಿ ಪೇಸ್ಟ್ ಮಾಡ್ಕೊಂಡಿವ್ರಿ. ಇದನ್ನು ನೋಡ್ರಿ, ಇದು ಪೇಸ್ಟ್ ಮಾಡ್ಕೊಂಡಿವಲ್ಲ, ಈ ರೀತಿ ತುಂಬ್ಕೋಬೇಕು. ಇದ್ರಾಗ ತುಪ್ರಿ ಒಳಗೆ, ಕಾಯಿ ಒಳಗೆ, ಹೆಚ್ಚಿನ ತುಪ್ರಿಕಾಯಿ ಒಳಗೆ ತುಂಬ್ಕೋಬೇಕು.
ತುಪ್ರಿಕಾಯಿ
ಹಿಂಗೆ ಪೇಸ್ಟ್ ಈ ರೀತಿ ತುಂಬ್ಕೋಬೇಕು. ತಕ್ಕದ ಮೆಣಸಿನ್ಕಾಯಿ ಬಜ್ಜಿ ನೋಡ್ರಿ ಇವು. ಇದ್ರೊಳಗೆ ಸ್ವಲ್ಪ ಉಪ್ಪು, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ತುಂಬಿ ಹಸಿಬೇಳೆ ಹಿಟ್ಟು ಕಲಸಿ ಅದಕ್ಕೊಂದು ಸ್ವಲ್ಪ ಅಜವಾನ ಹಾಕಿ ಎಣ್ಣೆ ಕರೆದು ಈ ಥರ ಆಕ್ಕವು ನೋಡ್ರಿ. ಮಸ್ತ್ ಆಕ್ಕವ್ರಿ. ನೀವು ಮಾಡಿ ನೋಡಿರಿ. ಉತ್ತರ ಕರ್ನಾಟಕದ ತುಪ್ರಿಕಾಯಿ ಬಜ್ಜಿ ನೋಡಿರಿ. ಇದ್ರೊಳಗೆ ಕರಿಬೇವು, ಕೊತ್ತಂಬರಿ, ಉಪ್ಪು, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಚಟ್ನಿ ಕಲ್ಲಾಗ ಅರೆದು ಆ ಪೇಸ್ಟನ್ನ ಇದ್ರೊಳಗೆ ತುಂಬಿ ಎಣ್ಣೆ ಒಳಗೆ ಕರಿಬೇಕು ನೋಡಿರಿ ಇದು. ನೀವು ಮಾಡಿರಿ, ತಿನ್ನಿರಿ, ಮಸ್ತ್ ಆಕ್ಕವ್ರಿ. ಮಳೆಗಾಲದಾಗ ರುಚಿಕಟ್ಟಾಗಿ ತುಪ್ರಿಕಾಯಿ ಬಜ್ಜಿ ಮತ್ತು ಮಿರ್ಚಿ ಮಾಡಿ ಕುಟುಂಬವೆಲ್ಲ ತಿನ್ನಿರಿ ಇವನ್ನ.